ಗೊತ್ತ ನಾ ಬಂದೇನೆ, ನಾನು ಮೇಲೆ ಗೊತ್ತ ನಮ್ಮ ಅಕ್ಕ ಬಂದಾಳ ಅಂದ್ರೆ ನಾವು ಜೀವ ಕೂಡ ಹೋಲಿ ಕೊಡ್ತೇವೆ ನಾವು.
ಮತ್ತೆ ಇಂಥವ್ರು ತಿನ್ನಕ ನೀನು ಮಾವು ನಾಚಿಕರ ಬರ್ತದ ಇಲ್ಲ?
ಅವ್ರ ಮನೆ ಗಂಡ ಮಗ ತಿನ್ನ ಕೈ ಬಿಡು.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಸಮಾಧಾನ ಸಮಾಧಾನ. ಯಾಕಪ್ಪ ಅಂದ್ರ
ಯಾಕ್ರಿಪ್ಪ?
ಅಕ್ಕ ನೀನು ನಮ್ಮ ಮನೆಗೆ ಹರುಷದಿಂದ ಬಂದು
ಸರ್ ಇನ್ನೊಂದು ಮಾತದ,
ರಕ್ಷಾ ಬಂಧನಕ್ಕ ರಾಖಿ ಕಟ್ಟಿದೆಪ್ಪ ಅಂದ್ರೆ ನಿನಗ ಹರುಷದಿಂದ ಏನ್ ಕೊಡ್ತಕ್ಕದು ಕೊಟ್ಟು ಕಳಿಸ್ತೀವಿ.
16 ಮಳ ಸೇರಿ ನಿಮ್ ನಡವ ನಿಂದಿರ್ಲಿಕ್ಕೆ ನಿಮ್ಗೆ ಕೊಟ್ಟು ಕಳಿಸ್ತೇವೆ ನಾವು.
ನೀ ಎಲ್ಲಾರ ಆಟ ಬಂದೆ ಅಂದ್ರ ಅಲ್ಲೇನು ನಿನ್ನ ಮಗಳ ಕಳಿಸ್ತೀಯಲ್ಲ, ಅದು ಹೊಳೆ ಬರ್ತಂದ ಅದು ಬರ್ಲಕ್ಕ ಹತ್ತದ.
ಆಹಾ, ಅಲ್ಲಿ ಅವರು ಬರ್ರಿ, ಆಹಾ,
ಹಾಗ ಮೊಯ್ಯಿಗೆ ಮೊಯ್ ಇರುದಾಗ್ತದ.
ಅಲ್ಲ ಇಷ್ಟೆಲ್ಲ ಬಡ್ದಾಡತ್ತೇವ ನಾವು ಹುಡುಗಿಯರ ವಯಸ್ಸು ಆಮೇಲೆ ಮತ್ತ ಹಿಂಗಾದಿತ್ತಂತೆ. ನಾ ಇನ್ನೊಂದು ಜಾನಪದ ಹೆಂಗದ ಹೆಂಗ
ಜಾನಪದ ಇರ್ಲಿ ಮಂಜು ಅಂತಡಿ, ಅದಕ್ಕೆಲ್ಲ ಮಾಂತೇಶ ದಾನ ಬೇಡ ಬೇಡ,
ಅಲ್ಲ ಸಣ್ಣ ಚುಟಿಗೆ ಹೆಂಗದ ಅಕ್ಕನ ಮಗಳ ವಯಸ್ಸಿಗೆ ಬರ್ಲಿಕ್ಕಾರ ಅಕ್ಕ ನಿನ್ನ ಮಗಳು ನನಗೆ
ಮಾಂತೇಶ ದಾನ ಚಿಕ್ಕಳಾಗಲ್ವಾ ಪಕ್ಕದ ಮನೆ ಪದ್ಮ ನನಗೆ ಜೋಡಿ ಆಗಲ್ವಾ, ಯಾಕ ನಿನ್ನ ಮಗಳು ನನಗೆ
ಪಕ್ಕದ ಮನೆ ಪದ್ಮ ನನಗೆ ಜೋಡಿ ಆಗಲ್ವಾ, ಮಗಳು ನನಗೆ ಚಿಕ್ಕವಳಾಗಲ್ವಾ, ಪಕ್ಕದ ಮನೆ ಪದ್ಮ ನನಗೆ ಅಲ್ವಾ.
ಪಕ್ಕದ ಮನೆ ಪದ್ಮ ನನಗೆ ಜೋಡಿ ಆಗಲ್ವಾ.
ಮತ್ ಹಿಂಗ ಯಾವಾರ
ಹಂಗ ಬರ್ತಾವ, ಹಂಗೇನ್ ಬೇಡ ಮಂಜುವನ.
ಹಂಗೇನ್ ಬ್ಯಾಡ್ರಿಪ್ಪ, ಬ್ಯಾಡ.
ಯಾಕಪ್ಪ ಅಂದ್ರ ಈ ಇಟಗಿ ಗ್ರಾಮದ ಗುರು ಹಿರಿಯರು
ಯಾಕ್ರಿಪ್ಪ? ಹಾ
ಎರಡು ಸಂವಾದ ವಿಷಯ ಚಂದ್ರು ಮಾಸ್ತರ್ ಇಟ್ಟಿದ್ದ.
ಹೌದಲ್ರಿಪ್ಪ, ಹೌದು.
ಏನೋ ಒಳಗಿನ ದೇವರ ಅನ್ನೋದು ಶ್ರೇಷ್ಠ,
ಹಾ ಹಾ, ಹೊರಗಿನ ದೇವರ ಅಂಬೋದು ಶ್ರೇಷ್ಠ. ಹೌದು
ಶಾಸ್ತ್ರಕ್ಕ ಹಚ್ಚಿ ಹೇಳು ಮಾತಾಡ ಮಾಸ್ತರ ಅಂತಂದ್ರು.
ಹೌದು, ಕರೆ ಅದ ಮಾತು, ಒಪ್ಪುಗಳ ಮಾತ.
ಒಪ್ಪುಗಳಂತ ಮಾತ.
ಹಾ ಹಾ, ನನಗೂ ಹೆಮ್ಮೆ ಅನಿಸ್ತದ.
ಹಾ, ಯಾಕಪ್ಪ ಅಂದ್ರ
ಹಾ ಹಾ ಹಾ,
ಆಂಜನಾದೇವಿಯ ಪುತ್ರ ಆಂಜನೇಯ.
ಯಾರು? ಹೌದಲ್ರಿಪ್ಪ, ಹೌದು.
ಆಂಜನೇಯ ಸೂರ್ಯನನ್ನು ಹಣ್ಣು ಮಾಡಿ ನುಂಗಾಕ ಹೋದ ಮಂಜುವಣ್ಣ.
ಹಾ ಹಾ ಹಾ,
ಸೂರ್ಯನನ್ನು ಹಣ್ಣು ಮಾಡಿ ನುಂಗಾಕ ಹೋದಂತ ಟೈಮದೊಳಗ ಇಂದ್ರು ಬಂದು ಹೊಡೆದು ಬಿಟ್ಟವನ ಗದ ತಗೊಂಡು.
ಏನಾಗ್ತದ? ಹೌದಲ್ರಿಪ್ಪ, ಹೌದು.
ಇಂದ್ರು ಹೊಡೆದ ಕೂಡಲೇ ಅಂದ್ರೆ ಯಾರು ಆಂಜನೇಯ ಸಮುದ್ರದೊಳಗ ಬಿದ್ದ.
ಹಾ ಹಾ, ಹೌದು
ಸಮುದ್ರದೊಳಗ ಬಿದ್ದ ಕೂಡಲೇ ಅಂದ್ರ ತಾಯಿ ಅಲ್ಲಿ ಸಮುದ್ರದೊಳಗೆ ಇದ್ದಂತ ಮೀನ ಮಸಳಿ ಎಲ್ಲವೂ ಅವಯವಗಳು ಹರ್ಕೊಂಡು ತಿಂದು ಬಿಟ್ಟು.
ಹೌದಲ್ರಿಪ್ಪ, ಹೌದು.
ಆ ಹರ್ಕೊಂಡು ತಿಂದಂತ ಟೈಮದೊಳಗ ತಾಯಿ ಆಂಜನಾದೇವಿ, ತಾಯಿ ಆಂಜನಾದೇವಿ ತನ್ನ ಮಗನ ಪಡ್ಕೋಬೇಕಂತ ಹೇಳಿ, ಇದು ಕೇಳ ಮಾಸ್ತರ, ಲಕ್ಷ ಕೊಟ್ಟು ಕೇಳು.
ಏನಾಗ್ತದ? ಹೌದು. ಹಾ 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 ಹಾ, ಚಿಟ್ಟು ಅವ್ರು ಹೇಳ್ಯಾರ ರೆಕಾರ್ಡಿಂಗ್ ಮಾಡ್ಕೊರತ್ತ.
ಹಾ, ಯಾಕಪ್ಪ ಅಂದ್ರೆ ಅಂಜನಾದೇವಿ ಏನು ಮಾಡ್ತಾಳ ಅಂದ್ರೆ ಹೊರಗಿನ ದೇವರ ವಾಯುದೇವಗ ಆಜ್ಞೆ ಮಾಡ್ತಾಳ ಮಂಜುವಣ್ಣ.
ಅದು ಸ್ವಲ್ಪ ಲಕ್ಷ ಇರ್ಲಿ ನಿಮ್ಗೆ ಈ ಕಡೆ. ನೀವು ಇಡಿವೆ ಮಾಡ್ಕೊರಿ, ಇಡಿವೆ.
ವಾಯುದೇವಗ ಆಜ್ಞೆ ಮಾಡಿದ ಕೂಡಲೇ ಅಂದ್ರೆ ವಾಯುದೇವ ಗಪ್ಪ ಹಾಗೆ ಹೋಗಿ ಒಂದು ಗಿಡದ ಬಡ್ಡಿ ಒಳಗ ಗಪ್ಪಾಗಿ ಬಿಡ್ತಾನ,
ಹೌದಲ್ರಿಪ್ಪ, ಹೌದು ಹೌದು ಹೌದು.
ಕುಂತ ಬಿಡ್ತಾನ. ಆಗ ಕುಂತ ಕೂಡಲೇ ಅಂದ್ರ ಯಾರು ನೋಡಬಾರದ ಜಾಗದೊಳಗೆ ಕುಂತಿರ್ತಾನ, ಆದ್ರೂ ಒಂದು ಕಪ್ಪಿ ನೋಡಿರ್ತದ.
ಹೌದಲ್ರಿಪ್ಪ, ಹೌದು. ಬಾಳ ಮೂಳದ ಕಪ್ಪಿ ದಾರ ಹೊಟ್ಟಿರ್ತದು.
ಹಾ, ಕಪ್ಪಿ ನೋಡಿರ್ತದ. ಕಪ್ಪಿಗೆ ವಾಯುದೇವ ಹೇಳ್ತಾನ.
ಏನಂತ?
ಏನಂತ ಹೇಳ್ತಾನಪ್ಪ ಅಂದ್ರ, ನಾ ಇಲ್ಲಿ ಕುಂತೇನಂತ ಯಾರಿಗಿ ಹೇಳಬೇಡ,
ಹೌದಲ್ರಿಪ್ಪ, ಹೌದಾ?
ಯಾರಿಗಿ ಹೇಳಬೇಡ ಅಂದಂತ ಟೈಮದೊಳಗ ಇಲ್ಲಿ ವಾಯುದೇವಿ ಸದ್ಯ ನೋಡ್ರಿ, ಸ್ವಲ್ಪ ಗಾಳಿ ಗಪ್ಪ ಆಗ್ತಂದ್ರ ನಮ್ಮ ಉಸಲಾಟ ಕಟ್ಟಾಗ್ತಾವ.
ಹೌದಲ್ರಿಪ್ಪ, ಹೌದು.
ಯಾಕಪ್ಪ ಅಂದ್ರೆ ಮಡಿಗೆ ಮನೆಗೆ ಹೋಗಿ ಕುಂತೀವಿ ಅಂದ್ರೆ ಈಗಿನ ಬ್ಯಾಸಿಗೆ ಬಿಸಿಲ ಟೈಮ್ದಾಗ ಅಂದ್ರೆ ಪ್ಯಾನ್ ಹಚ್ಚಲಿಕ್ಕಂದ್ರ ಗಾಳಿನ ಆಡಂಗಿಲ್ಲ.
ಹೌದಲ್ರಿಪ್ಪ, ಹೌದು ಹೌದು.
ಈಗ ಪ್ಯಾನ್ ಬಂದಾವ.
ಯಾರು ಬಂದವ್ರಿಪ್ಪ?
ಹಾ, ಹಂಗ ವಾಯುದೇವ ಹೋಗಿ ಕುಂತು ಬಿಟ್ಟ. ದೇವಾನ ದೇವತೆರೆಲ್ಲ ಅಲೋಲ ಕಲ್ಲೋಲ ನಡೀತು ಮಂಜುವಣ್ಣ.
ಹೌದಲ್ರಿಪ್ಪ, ಹೌದು.
ಅಲೋಲ ಕಲ್ಲೋಲ ನಡೆದಂತ ಟೈಮದೊಳಗ ನಾವು ಎಲ್ಲಾರು ಎಷ್ಟು ಗಾಬರಿಲಿಂದ ಆಗ್ಯಾವ, ಕಪ್ಪೆ ಆರಾಮ ಮೇಯ ಕೂತದಲ್ಲ,
ಹೌದಲ್ರಿಪ್ಪ,
ಕಪ್ಪೆ ಆರಾಮದ, ಕಪ್ಪೆ ಅಂತೇಳಿ ಹೋಗೋಣ ನಡೀರಿ,
ಹೌದು.
ಕಪ್ಪೆ ಅಂತೇಳಿ ಹೋಗೋಣ ನಡೀರಿ ಅಂತೇಳಿ ಕಪ್ಪೆ ಅಂತೇಳಿ ಬಂದ ಕೂಡಲೇ ದೇವಾನ ದೇವತರಿಗೆ ಎಲ್ಲರಿಗೆ ಗಾಳಿ ಹತ್ತಿ.
ಹೌದಲ್ರಿಪ್ಪ, ಹೌದು.
ಈ ಗಾಳಿ ವಾಯುದೇವನ ಬಂದ್ ಮಾಡಬೇಕಾದ್ರೆ ಏನ ಕಾರಣದ?
ಏನ್ರಿಪ್ಪ ಕಾರಣ?
ಕಪ್ಪಿಗೆ ಹೇಳಂದ್ರು, ಕಪ್ಪಿ ಹೇಳ್ತಿ ಹೋಗಿ ಅಂಜನಾದೇವಿನ ಕೇಳ್ರಿ, ಅಂಜನಾದೇವಿ ಕಾರಣದಳ ಅಂತ ಅಂದಂತ ಟೈಮದೊಳಗ ಅಂಜನಾದೇವಿ ಹೇಳ್ತಾಳ, ಮಂಜುವಣ್ಣ, ನನ್ನ ಪ್ರಾಣ, ಮಗನ ಪ್ರಾಣ ಹೋಗ್ಯದ, ನನ್ನ ಮಗನ ಪ್ರಾಣ ತಂದು ಕೊಟ್ರಿಪ್ಪ ಅಂದ್ರ
ಹೌದು. ಏನಾಗ್ತದ? ಏನಂತ? ಹಾ, ಹೌದು
ನಾ ವಾಯುದೇವಗ ಮುಂದೆ ಗಾಳಿ ಬಿಡ್ಲಕ್ಕೆ ಹೇಳ್ತೇನಂದ.
ಹೌದಲ್ರಿಪ್ಪ, ಹೌದು.
ಯಾಕಪ್ಪ ಅಂದ್ರ ಆಗ ಎಲ್ಲಾ ದೇವಾನ ದೇವತೆಯರು ಹೋಗಿ ಆ ಸಮುದ್ರದೊಳಗಿರುವಂತ ಅವಯವಗಳನ್ನ ಏನು ಹರ್ಕೊಂಡು ತಿಂದುವಲ್ಲ, ಅವು ಎಲ್ಲಗಳು ಕೂಡಿಸಿಬಿಟ್ಟು ಮನ್ಸೋಣ.
ಹಾ ಹೌದಲ್ರಿಪ್ಪ, ಹೌದು.
ಕೂಡಿಸಿ ಬಿಟ್ಟು ಯಾಕಪ್ಪ ಅಂದ್ರೆ ಏಡಿ ಎಲ್ಲಿರ್ತದ ಮನ್ಸೋಣ?
ಏನು
ಏಡಿ ಎಲ್ಲಿರ್ತದ?
ಏಡಿ ಎಲ್ಲಿರ್ತದ? ಕೆರೆಯಾಗಿರ್ತತ್ರಿಪ್ಪ.
ಕೆರೆಯಾಗೂ ಇರ್ತದ, ಸಮುದ್ರದಾಗೂ ಇರ್ತದ, ಹಳ್ಳ ಕೊಳ್ಳ ಹೊಳಿ ಒಳಗೂ ಇರ್ತದ.
ಅದಕ್ಕೆ ಹಿಂಗ ಎಟ್ಟು ಕಾಲ್ ಇರ್ತಾವ ಅದೇನ್ರಿ? ಹಾ, ಮನೆ ಕೆರೆಯಾಗಿರ್ತದು.
ಓ ನೋಡಿ ಹಳಬೆರಕಿ.
ನೋಡೇನ್ರಿಪ್ಪ.
ಹಾ, ಅದಕ್ಕೆ ಮಂಜುವಣ್ಣ ಆ ಏಡಿಗೆ ಕಣ್ಣು ಕೊಡಂದ್ರು ಕೊಡಲಿಲ್ಲ.
ಹೌದು. ಏನಾಯ್ತ್ರಿಪ್ಪ? ಹೌದು
ಆ ಏಡಿಗೆ ಕಣ್ಣು ಕೊಡಂದ್ರು ಕೊಡಲಿಲ್ಲ. ಆದ್ರೆ ಕಟಬಾಯಿ ಸೀಳಿ ಬಿಟ್ರು.
ಹೌದಲ್ರಿಪ್ಪ.
ಕಟಬಾಯಿ ಸೀಳಿ ಹೊಡೆದಕ್ಕಾಗಿ ಈ ಸದ್ಯ ಏಡಿ ಅಡ್ಡ ನಡೀತದ ನೋಡಿ ಬೇಕಾದ್ರೆ ಗುರುಗಳ, ಏಡಿ ಅಡ್ಡ ಹೋಗ್ತದ.
ಸರ ನೋಡೇನ ಎಡಿ ಆಟ ಹೋಗತ್ತ ಅದು.
ಅದಕ್ಕಾಗಿ ಅಡ್ಡ ಹೋಗ್ತದ. ಕೂಡಿಸಿದ ಕೂಡಲೇ ಅಂದ್ರ ವಾಯುದೇವನಲ್ಲಿಂದ, ಹೊರಗಿನ ದೇವರಲ್ಲಿಂದ ನಮ್ಮ ಆಂಜನೇಯ ಹುಟ್ಟಿ ಬಂದ.
ಹೌದಲ್ರಿಪ್ಪ, ಹೌದು.
ಹಳ್ಳಿ ಹನುಮಂತ ದೇವರ.
ಹೌದು.
ಆಂಜನೇಯ ಅಂದ್ರ ಅವನೇ, ಮಾರುತಿ ಅಂದ್ರ ಅವನೇ ಹುಟ್ಟಿ ಬಂದಾನ.
ರಾಮ ಮಂದಿರ ಅಂದ್ರು ಅವೇ.
ಇದು ಶಾಸ್ತ್ರಿಕ ಹಚ್ಚಿ ಮಾಸ್ತರ.
ಹೊಸೊಳ್ಳಿ ಮಗ ನಾನು ಬಡಿಸೀನಿ. ನಾನು ಇವ್ರು ಕೂಡ ಹೂವಣ್ಣಾಗತ್ತೇನೆ.
ಎಲ್ಲ ಪಣನ ಜೋಡಿ.
ಆಗಲ್ಲ ಈಗ ನಾನು ಕೂಡ ಕೂಡಿ ಆದ ಹಳ ಬಿದ್ದೈತಿ ಕೊಲ್ತಾನೆ ಹೇಳ್ತಿದ್ದೆ. ಅದೊಂದಿಟ್ಟು ಹೇಳ್ರಿ.
ಬ್ಯಾಡ ಬ್ಯಾಡ್ರಿ.
ಅಲ್ಲ.
ಮಂಜುವಣ್ಣ.
ಹೌದು, ಹೇಳ್ರಿಪ್ಪ.
ಈಗಾಗಲೇ ನಮ್ಮ ಮಾಸ್ತರ್ ಹೇಳಿದ್ರು.
ಏನಂತ?
ಯಾದ ದೇವಗಣ್ಣೂರ, ದೇವಗಣ್ಣೂರ ಮಾಸ್ತರ್ ಎಲ್ಲರಿಗೂ ತಿಳಿದಿರ್ಬೇಕದು, ನಿನ್ನ ಭಾಗದಾಗ ಆಗಿರ್ಬೇಕು, ಅದನ್ನ ಹೇಳಬೇಡ.
ನಾನು ಏನಾರ ಒಂದು ಹೇಳ್ತೇನೆ ಇಲ್ಲ, ನಮ್ ತಿರುಗಿ ಯಾರು?
ನಮ್ಮ ಗದಗ ಜಿಲ್ಲಾದೊಳಗು ರಗಡ ಪವನಾಗ್ಯಾವು.
ಹೌದು.
ನಾವು ಹೇಳ್ಬೋದು, ಹಂಗೆಲ್ಲ ಎಲ್ಲರಿಗೆ ತಿಳಿಬೇಕದು.
ನಮ್ಮ ಊರ ನೀರ ಬತ್ತಿ ಉರಿತೈತಿ, ಯಾವ ಮಠದಾಗ ಕೇಳ್ರಿ ನೋಡಿ ಹೇಳ್ತಾರೇನು.
ಈ ಸದ್ಯ ಹಳದ ನೀರ್ ತಂದು ಉರಿ ದೀಪ ಹಚ್ತಾರ.
ದೀಪ ಹಚ್ತಾರ. ಆಗೆಲ್ಲ ಊರ ಗೊತ್ತಿರ, ನಡಗುಂದಿ ತಾಲೂಕು ನಡಗುಂದಿ ಗ್ರಾಮ ಅಂತ.
ಯಾಕಂದ್ರ ಮಂಜುವಣ್ಣ, ಸರ್ವಜ್ಞ ಒಂದು ಮಾತು ಹೇಳ್ಯಾರ.
ಯಾಕ್ರಿಪ್ಪ? ಏನಂತ?
ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರು.